ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಹದಿನಾರು. ಏನು ಸರ್ಪ್ರೈಸ್ ಎಂದು ಕುತೂಹಲದಿಂದ ಕೇಳಿದ ಶ್ರೇಯಸ್ಗೆ ಅದನ್ನು ಹೇಳಿದರೆ ಅದು ಹೇಗೆ ಸರ್ಪ್ರೈಸ್ ಆಗುತ್ತೆ ಎಂದಳು ಶ್ರೇಯಾ. ಸರಿ ಬಿಡು, ಹೇಳಬೇಡ. ಇನ್ನೂ ಎಷ್ಟು ದೂರ ಇದೆ ಅಂತನಾದರೂ ಹೇಳ್ತೀಯಾ? ಈ ಡಬ್ಬ ಆಟೋದಲ್ಲಿ ಕೂತು ಕೂತು ಸೊಂಟ ಹೋಯಿತು. ಇದೇ ಟೈಮಲ್ಲಿ ನಾವೇನಾದರೂ ಕಾರಲ್ಲಿ ಬಂದಿದ್ದರೆ ಎಫ್ ಎಮ್ಮಲ್ಲಿ ಹಾಡು ಕೇಳ್ತಾ ಹಾಯಾಗಿ ಕೂತು ಬರ್ಬೋದಿತ್ತು. ಒಂದು ಕಡೆ ರೋಡ್ ಬೇರೆ ಸರಿಯಿಲ್ಲ, ಇನ್ನೊಂದು ಕಡೆ ಹಂಪಲ್ಲಿ ಜಂಪ್ ಮಾಡಿ ಮಾಡಿ ಸಾಕಾಯಿತು. ನಾವು ನಮ್ಮ ಡೆಸ್ಟಿನಿ ತಲುಪೋ ತನಕ ಜೀವಂತವಾಗಿರ್ತೀವೋ ಇಲ್ವೋ ದೇವರೇ ಬಲ್ಲ ಎಂದು ಮೇಲೆ ನೋಡಿ ಹೇಳಿದ. ತಕ್ಷಣ ಆಟೋ ಚಾಲಕ ಆಟೋ ನಿಲ್ಲಿಸಿ ಆಟೋದಿಂದ ಇಳಿದು ಬಂದ. ಸರ್ ಏನಾಯಿತು? ಶ್ರೇಯಾ ಗಾಬರಿಯಿಂದ ಕೇಳಿದರೆ, ನಾನು ಹೇಳಿಲ್ವಾ ಅಕ್ಕ, ನಾವು ಡೆಸ್ಟಿನಿ ತಲುಪೋ ತನಕ ನಾವು ಜೀವಂತವಾಗಿರ್ತೀವೋ ಇಲ್ವೋ ಅಂತ. ನನಗನ್ಸುತ್ತೆ ಈ ಆಟೋ ಜೀವ ಹೋಯಿತು ಅಂತ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿರಬೇಕು ಎಂದು ಒಂದೇ ಸಮನೆ ತನಗೆ ತೋಚಿದ್ದನ್ನು ಹೇಳುತ್ತಿದ್ದರೆ ಶ್ರೇಯಾ ಅವನ ಬಾಯಿ ಮುಚ್ಚಿಸಲು ಯತ್ನಿಸುತ್ತಿದ್ದಳು. ಇಷ್ಟೆಲ್ಲ ಮಾತಾಡಿ ನನ್ನ ಆಟೋದಲ್ಲಿ ಪ್ರಯಾಣ ಮಾಡೋದು ಬೇಡ, ನೀವು ಮೊದಲು ಇಳಿಯಿರಿ ಎಂದು ಕೋಪದಿಂದ ನುಡಿದ ಆಟೋ ಚಾಲಕ. ಸರ್, ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ, ಪ್ಲೀಸ್ ಸರ್ ಎಂದು ಶ್ರೇಯಾ ವಿನಂತಿಸಿದಾಗ, ನೀನ್ಯಾಕಕ್ಕ ಇವನ ಹತ್ರ ಕ್ಷಮೆ ಕೇಳ್ತಿದ್ಯಾ ಎಂದ ಶ್ರೇಯಸ್. ಶ್ರೇಯು ಪ್ಲೀಸ್ ಸುಮ್ಮನಿರು, ಆಟೋ ಹಾಗೂ ಆಟೋ ಚಾಲಕರ ಬಗ್ಗೆ ಹಗುರವಾಗಿ ಮಾತಾಡಬೇಡ. ಈಗೀಗ ಎಲ್ಲರ ಹತ್ರ ಅವರದೇ ವೆಹಿಕಲ್ಸ್ ಇದೆ, ಆದರೆ ಅದಿಲ್ಲದ ಸಮಯದಲ್ಲಿ ಏನಾದರೂ ಎಮರ್ಜೆನ್ಸಿ ಇದ್ದರೆ ಆಗ ಎಲ್ಲರೂ ಆಟೋದಲ್ಲೇ ಹೋಗ್ತಾಯಿದ್ರು. ಈಗಲೂ ಅಷ್ಟೇ, ಯಾರು ಯಾವುದೇ ಸಮಯದಲ್ಲಿ ಬಂದು ಕರೆದರೂ ಆಟೋದವರು ಬರಲ್ಲ ಅಂತ ಹೇಳಲ್ಲ. ಆಟೋದಲ್ಲಿ ಪ್ರಯಾಣ ಮಾಡುವವರನ್ನು ಸೇಫಾಗಿ ತಲುಪಿಸ್ತಾರೆ. ಕೆಲವೊಂದು ಸಾರಿ ಮಧ್ಯರಾತ್ರಿ ಆದರೂ ಹೋಗಬೇಕಾದ ಕಡೆ ತಲುಪಿಸ್ತಾರೆ. ನಿನಗೆ ಗೊತ್ತಾ, ಪ್ರಯಾಣಿಕರು ಯಾರು ಏನು ಅಂತ ಗೊತ್ತಿಲ್ಲದೇ ಇದ್ದರೂ ಅವರನ್ನು ಸೇಫಾಗಿ ತಲುಪಿಸ್ತಾರೆ. ಆದರೆ ಒಂದೊಂದು ಸಾರಿ ಆಟೋ ಚಾಲಕರ ಜೀವಕ್ಕೆ ಕೂಡ ಅಪಾಯವಿರುತ್ತೆ ಗೊತ್ತಾ? ಯಾರೋ ಆಟೋ ಏರಿ ಅವರನ್ನು ಮರ್ಡರ್ ಮಾಡಿದ ಕೇಸ್ ಕೂಡ ಎಷ್ಟೋ ಇವೆ. ಇನ್ನು ನಮ್ಮ ಗಾಡೀಲಿ ನಾವು ಹೋಗುವಾಗ ಪಾರ್ಕಿಂಗ್ ಸಿಗೋದು ಕಷ್ಟ, ಆದರೆ ಆಟೋದಲ್ಲಿ ಆದರೆ ಆ ಸಮಸ್ಯೆ ಇರುವುದಿಲ್ಲ ಎಂದು ಆಟೋ ಚಾಲಕನ ಪರವಾಗಿ ಮಾತನಾಡಿದಳು. ಅವಳ ಮಾತನ್ನು ಅರ್ಥ ಮಾಡಿಕೊಂಡ ಶ್ರೇಯಸ್ ಆಟೋ ಚಾಲಕನ ಬಳಿ ಕ್ಷಮೆ ಕೇಳಿದರೆ ಆಟೋ ಚಾಲಕನಿಗೆ ಅವಳ ಮಾತು ಮನ ಮುಟ್ಟಿತು. ಯಾರಿಗೂ ಅರಿಯದಂತೆ ತನ್ನ ಕಣ್ಣಂಚಲ್ಲಿದ್ದ ನೀರನ್ನೊರೆಸಿದವರು ಆಟೋ ಮುಂದಕ್ಕೆ ಚಲಾಯಿಸಿದರು. ಸ್ವಲ್ಪ ಹೊತ್ತಿನ ಬಳಿಕ ಅವರು ತಲುಪಬೇಕಾದ ಸ್ಥಳಕ್ಕೆ ತಲುಪಿದರು. Thanks sir ಎಂದವಳು ಆಟೋ ಚಾಲಕನಿಗೆ ಹಣ ಕೊಟ್ಟು ಆಟೋದಿಂದ ಇಳಿದಳು. ಅವಳ ಹಿಂದೆಯೇ ಸ್ವರ ಮತ್ತು ಶ್ರೇಯಸ್ ಕೂಡ ಇಳಿದರು. ವಾವ್, ಸೂಪರ್ ಪ್ಲೇಸ್ ಎಂದು ಉದ್ಗರಿಸಿದ ಶ್ರೇಯಸ್. ಅಕ್ಕ, ಇದು ಯಾರ ಮನೆ ಎಂದು ಕೇಳಿದ ಸ್ವರ ಸುತ್ತಮುತ್ತಲೂ ಕಂಡ ದೃಶ್ಯಗಳನ್ನು ತನ್ನ ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿದಳು. ಹೇಳ್ತೇನೆ ಬನ್ನಿ ಇಬ್ಬರು ನನ್ನ ಜೊತೆ ಎಂದವಳು ಇಬ್ಬರನ್ನು ಜೊತೆಯಲ್ಲೇ ಕರೆದೊಯ್ದಳು. ಮೊದಲು ಜೋರಾಗಿ ಬೊಗಳಿದ ಸಿಂಬ ಶ್ರೇಯಾಳನ್ನು ಕಂಡೊಡನೆ ಎರಡು ಸಾರಿ ನೋಡಿದ ಮುಖವೆಂದು ಗುರುತಿಸಿತು. ಹಾಗೂ ನಾರಾಯಣ್ರವರು ತಮ್ಮ ಮೊಮ್ಮಗಳು ಎಂದು ಅವಳನ್ನು ಪರಿಚಯಿಸಿದನ್ನು ನೆನಪಿಸಿ ಬಾಲ ಅಲ್ಲಾಡಿಸಿತು.
ವಾವ್, ಅಲ್ಲಿ ನೋಡಕ್ಕ ನಾಯಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ಎಂದು ಅದರ ಗೂಡಿನ ಬಳಿ ಹೋಗಿ ಅದರ ಫೋಟೋ ಕ್ಲಿಕ್ಕಿಸಿದಳು ಸ್ವರ. ಶ್ರೇಯಸ್ ಕೂಡ ಗೂಡಿನ ಬಳಿ ನಿಂತು ತನಗೆ ತಿಳಿದ ಹಾಗೆ ಅದರ ಜೊತೆ ಮಾತನಾಡುತ್ತಿದ್ದ. ಮನೆಯ ಕರೆಗಂಟೆ ಒತ್ತಿದಳು ಶ್ರೇಯಾ. ಬಾಗಿಲು ತೆರೆದ ನಾರಾಯಣ್ರವರು ಶ್ರೇಯಾಳನ್ನು ನೋಡಿ ಖುಷಿಪಟ್ಟರು. ತಾತ ಹೇಗಿದ್ದೀರಾ ಎಂದು ಅವರ ಕ್ಷೇಮವನ್ನು ವಿಚಾರಿಸಿದವಳು ಸ್ವರ, ಶ್ರೇಯು ಇಲ್ಲಿ ಬನ್ನಿ ಎಂದು ಇಬ್ಬರನ್ನು ಕರೆದಳು. ಇಬ್ಬರೂ ಅವಳ ಬಳಿ ನಿಂತಾಗ ಅವರ ಪರಿಚಯವಿಲ್ಲದ ನಾರಾಯಣ್ರವರು ಪ್ರಶ್ನಾರ್ಥಕವಾಗಿ ಶ್ರೇಯಾಳ ಕಡೆಗೆ ನೋಡಿದರು. ತಾತ, ಇವಳು ನನ್ನ ತಂಗಿ ಸ್ವರ ಅಂತ, ಮತ್ತಿವನು ಶ್ರೇಯಸ್ ನನ್ನ ತಮ್ಮ ಎಂದು ಇಬ್ಬರನ್ನು ಅವರಿಗೆ ಪರಿಚಯಿಸಿದಳು ಶ್ರೇಯಾ. ಇಬ್ಬರೂ ಅವರ ಕಾಲಿಗೆರಗಿ ಆಶೀರ್ವಾದ ಪಡೆದರು. ನೀವೆಲ್ಲರೂ ಬಂದಿದ್ದು ತುಂಬ ಸಂತೋಷ ಎಂದವರು ಶ್ರೇಯಸ್ಸನ್ನು ತದೇಕ ಚಿತ್ತದಿಂದ ನೋಡತೊಡಗಿದರು. ತಾತ, ನಮ್ಮನ್ನು ಒಳಗಡೆ ಕರೆಯಲ್ವಾ ಎಂದು ಕೇಳಿದ ಶ್ರೇಯಾಳಿಗೆ, ಮರೆತೇ ಬಿಟ್ಟೆ ನೋಡು, ಬನ್ನಿ ಮಕ್ಕಳ ಒಳಗಡೆ ಎಂದು ಅಕ್ಕರೆಯಿಂದ ಕರೆದರು. ವಸುಧಾ, ವಸುಧಾ ಬಂದೇರಿ ಎಂದವರು ಸ್ವಲ್ಪ ಹೊತ್ತಿನ ಬಳಿಕ ಬಂದಾಗ ಶ್ರೇಯಾಳನ್ನು ನೋಡಿ, ಪುಟ್ಟಿ ಹೇಗಿದ್ಯಾ ಎಂದು ವಿಚಾರಿಸಿದರು. ನಾನು ಚೆನ್ನಾಗಿದ್ದೇನಜ್ಜಿ, ನೀವು ಹೇಗಿದ್ದೀರಾ ಎಂದು ಅವಳು ಪ್ರಶ್ನಿಸಿದಳು. ನಾನು ಚೆನ್ನಾಗಿದ್ದೇನೆ ಎಂದವರು ಸ್ವರ ಮತ್ತು ಶ್ರೇಯಸ್ಸನ್ನು ನೋಡಿದರು. ಶ್ರೇಯಸ್ಸನ್ನು ನೋಡಿದವರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿಯಿತು. ಅಜ್ಜಿ, ಇವನು ನನ್ನ ತಮ್ಮ ಶ್ರೇಯಸ್, ಇವಳು ನನ್ನ ತಂಗಿ ಸ್ವರ ಎಂದು ವಸುಧಾರವರಿಗೂ ತಮ್ಮ ಮತ್ತು ತಂಗಿಯನ್ನು ಪರಿಚಯಿಸಿದಳು. ಶ್ರೇಯಸ್ನ ಬಳಿ ಹೋದ ವಸುಧಾರವರು ತಮ್ಮ ಎರಡೂ ಕೈಗಳಿಂದ ಅವನ ಕೆನ್ನೆ ಹಿಡಿದು ಅವನನ್ನು ಕಣ್ತುಂಬಿಕೊಂಡರು. ವಸುಧಾ, ಮಕ್ಕಳಿಗೆ ಕಾಫಿ ಕೊಡು ಎಂದು ನಾರಾಯಣ್ರವರು ಹೇಳಿದಾಗ ವಾಸ್ತವಕ್ಕೆ ಬಂದವರು ಸರಿ ಎಂದವರು ಬನ್ನಿ ಮಕ್ಕಳೇ ಕೂತ್ಕೊಳ್ಳಿ ಎಂದು ನುಡಿದು ಅಡುಗೆ ಕೋಣೆಗೆ ಹೋದರು. ಕಾಫಿಗೆ ಹಾಲು ಕಾಯಿಸಲು ಇಟ್ಟು ತಮ್ಮಷ್ಟಕ್ಕೆ ತಾವೇ ನಗುತ್ತಾ ನಿಂತಿದ್ದ ವಸುಧಾರವರ ಬಳಿ ಬಂದ ನಾರಾಯಣ್ರವರು, ವಸುಧಾ, ನಂಗೊತ್ತು ನೀನು ಯಾವುದರ ಬಗ್ಗೆ ಯೋಚಿಸ್ತಿದ್ಯಾ ಅಂತ. ರೀ, ಆ ಹುಡುಗನನ್ನು ನೋಡಿದರೆ ನಮ್ಮ ಮಗನ ಥರ ಇದ್ದಾನೆ ಅನಿಸೋದಿಲ್ವಾ ಎಂದು ಕೇಳಿದರು. ನನಗೆ ಅನಿಸ್ಲಿಲ್ಲ ಎಂದರು ನಿರಾಸಕ್ತಿಯಿಂದ. ರೀ, ಸುಳ್ಳು ಹೇಳಬೇಡಿ, ಆ ಹುಡುಗ ನಮ್ಮ ಮಗನ ಥರಾನೇ ಇದ್ದಾನೆ. ಒಂದು ವೇಳೆ ಅವನು ನಮ್ಮ ಮೊಮ್ಮಗ ಆಗಿರಬಹುದಾ ಎಂದು ಕೇಳಿದರು ಅನುಮಾನದಿಂದಲೇ. ಗೊತ್ತಿಲ್ಲ, ನಿಮಗೆ ಕೋಪ ಇರೋದು ಮಗನ ಮೇಲೆ ತಾನೇ, ಅದರಲ್ಲಿ ಮೊಮ್ಮಗನ ತಪ್ಪು ಏನೂ ಇಲ್ಲ ಅಲ್ವಾ? ನನಗೆ ಮಕ್ಕಳ ಮೇಲೆ ಕೋಪ ಇಲ್ಲ. ಒಂದು ವೇಳೆ ಅವರು ನಮ್ಮ ಮೊಮ್ಮಕ್ಕಳು ಆಗಿದ್ದರೂ ನಾವೇ ಅವರ ಅಜ್ಜಿ ತಾತ ಅಂತ ಅವರಿಗೆ ಹೇಳೋದು ಬೇಡ. ಯಾಕ್ರಿ? ನಾವೇ ಅವರ ಅಜ್ಜಿ ತಾತ ಅಂತ ಗೊತ್ತಾದರೆ ನಮ್ಮನ್ನು ಅವನ ಬಳಿಗೆ ಕರೆದುಕೊಂಡು ಹೋಗ್ತಾರೆ ಅಥವಾ ಅವನನ್ನು ಇಲ್ಲಿಗೆ ಕರ್ಕೊಂಡು ಬರ್ತಾರೆ. ಅವೆರಡು ನನಗೆ ಇಷ್ಟ ಇಲ್ಲ. ಆಯಿತು, ನಾವು ಅಜ್ಜಿ ತಾತ ಅಂತ ಹೇಳೋದು ಬೇಡ, ಆದರೆ ಅವರು ನಮ್ಮ ಮೊಮ್ಮಕ್ಕಳು ಹೌದೋ ಅಲ್ವೋ ಅಂತ ತಿಳ್ಕೊಬೋದಲ್ವಾ?
ಹಾಂ, ನೀನು ಕಾಫಿ ತಗೊಂಡು ಬಾ ಎಂದವರು ಅಲ್ಲಿಂದ ಹೋದರು. ಅವರ ಹಿಂದೆಯೇ ವಸುಧರವರು ಕಾಫಿ ಟ್ರೇ ಹಿಡಿದುಕೊಂಡು ಹೋದರು. ಕಾಫಿ ತಗೊಳ್ಳಿ ಎಂದವರು ಎಲ್ಲರಿಗೂ ಕಾಫಿ ಕೊಟ್ಟು ಅವರ ಜೊತೆ ಮಾತನಾಡುತ್ತಾ ಮಾತಿನ ನಡುವೆ, ನಿಮ್ಮ ತಂದೆ ಹೆಸರೇನಮ್ಮ ಎಂದು ಶ್ರೀಯಾಳ ಬಳಿ ಕೇಳಿದರು. ಮುರಳಿ ಎಂದು ಉತ್ತರಿಸಿದಳವಳು. ವಸುಧಾ ಹಾಗೂ ನಾರಾಯಣ್ರವರು ಪರಸ್ಪರ ಮುಖ ಮುಖ ನೋಡಿಕೊಂಡರು. ಇಬ್ಬರ ಮುಖದಲ್ಲೂ ನಗು ಅರಳಿತು. ನಿಜ ಹೇಳು, ನೀನು ಯಾರನ್ನಾದರೂ ಪ್ರೀತಿಸ್ತಿದ್ಯಾ ಎಂದು ಸರಸ್ವತಿಯವರು ಶ್ರೀಹಿತ್ನನ್ನು ಪ್ರಶ್ನಿಸಿದಾಗ ಮೌನವಾಗಿ ಕಿಟಕಿಯ ಬಳಿ ಹೋಗಿ ನಿಂತನವನು. ನಾನು ಪ್ರತಿ ಸಾರಿ ನಿಂಗೆ ಯಾವುದೇ ಹೆಣ್ಣನ್ನು ತೋರಿಸಿದರೂ ನೀನು ಅವರನ್ನೆಲ್ಲ ವಿನಾಕಾರಣ ನಿರಾಕರಿಸುತ್ತಿರುವೆ. ಇದಕ್ಕೆ ಕಾರಣ ಏನು ಹಿತ್? ನೀನಿವತ್ತು ಹೇಳಲೇಬೇಕು. ಅಮ್ಮ ಪ್ಲೀಸ್, ನಾನು ಸ್ವಲ್ಪ ಹೊತ್ತು ಒಂಟಿಯಾಗಿ ಇರಬೇಕು. ನಾನು ಇಷ್ಟು ದಿನ ನಿನ್ನನ್ನು ಯಾವುದಕ್ಕೂ ಯಾಕೆ ಏನು ಅಂತ ಪ್ರಶ್ನಿಸಲಿಲ್ಲ. ಆದರೆ ಇನ್ನೂ ಹಾಗಾಗೋದಿಲ್ಲ. ನಿನ್ನ ಮುಂದೆ ಎರಡು ಆಪ್ಷನ್ಸ್ ಇವೆ. ಒಂದು, ನೀನು ನಾನು ತೋರಿಸಿದ ಹುಡುಗಿಯನ್ನು ಮದುವೆಯಾಗಬೇಕು. ಎರಡು, ನೀನು ಯಾರನ್ನಾದರೂ ಪ್ರೀತಿಸ್ತಿದ್ರೆ ಅದನ್ನಾದರೂ ಹೇಳಬೇಕು. ಒಟ್ಟಿನಲ್ಲಿ ಆದಷ್ಟು ಬೇಗ ನೀನು ಮದುವೆ ಆಗಬೇಕು ಅಷ್ಟೆ ಎಂದು ದೃಢವಾಗಿ ನುಡಿದರು. ಅಮ್ಮ ಪ್ಲೀಸ್, ನನಗೀಗ ಮದುವೆ ಬೇಡ. ಇನ್ನು ನೀನು ಏನು ಹೇಳಿದರೂ ನಾನು ಕೇಳೋದಿಲ್ಲ. ನಾನು ನಿನಗೋಸ್ಕರ ಮುದ್ದಾದ ಹುಡುಗಿಯನ್ನು ನೋಡಿದ್ದೇನೆ. ನೀನು ಅವಳ ಜೊತೆ ಮಾತಾಡಬೇಕು. ಆಮೇಲೆ ಆ ಹುಡುಗಿ ನಿನಗೆ ಇಷ್ಟ ಆದ್ಲೋ ಇಲ್ವೋ ಅಂತ ಹೇಳಬೇಕು. ನನಗದೆಲ್ಲ ಇಷ್ಟ ಆಗಲ್ಲ. ಈ ಅಮ್ಮನಿಗೋಸ್ಕರ ಅಷ್ಟು ಮಾಡಲ್ವೇನು ಎಂದು ದುಃಖದಿಂದ ನುಡಿದವರನ್ನು ನೋಡಿ ಅವರ ಮನಸ್ಸನ್ನು ನೋಯಿಸಲು ಇಚ್ಛಿಸದೆ, ಸರಿ ನಾನು ಹೋಗಿ ಮೀಟ್ ಮಾಡ್ತೇನೆ, ಆದರೆ ಅವಳನ್ನು ಮದುವೆ ಆಗ್ತೇನೆ ಅಂತ ಅನ್ಕೋಬೇಡ ಎಂದನು. ಸರಿ ಕಣೋ ಎಂದರು. ಅವನು ಅಲ್ಲಿಂದ ಹೋದ ಬಳಿಕ, ನಿನಗೆ ಆ ಹುಡುಗಿ ಖಂಡಿತ ಇಷ್ಟ ಆಗ್ತಾಳೆ ಅನ್ನೋ ನಂಬಿಕೆ ನನಗಿದೆ ಎಂದು ಮನಸ್ಸಲ್ಲೇ ನುಡಿದರು. ಮುಂದುವರೆಯುವುದು.